ಇವತ್ತು ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ ನಾನೇನು ನಾಲ್ಕು ವರ್ಷದ ಹಿಂದೆ ಆಯ್ಕೆಯಾದೆ, ಅವತ್ತು ಒಂದು ನಿರ್ಧಾರ ಮಾಡಿದೆ. ಯಾವ ರೀತಿಯ ಒಂದು ಕೆಲಸವನ್ನು, ಜವಾಬ್ದಾರಿಯನ್ನು ನಾನು ನಿಭಾಯಿಸಬೇಕು ಅಂತೇಳಿ. ನನಗೆ ಆ ಕ್ಷಣಕ್ಕೆ ಅನಿಸಿದ್ದು, ಇಡೀ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರಿ ಶಾಲೆಗಳು ಅಧೋಗತಿಯತ್ತ ಸಾಗ್ತಾ ಇದ್ದಾವೆ. ಮಕ್ಕಳ ತಾಯಂದಿರು, ಪೋಷಕರು ಸರ್ಕಾರಿ ಶಾಲೆಗಳಿಂದ ವಿಮುಖರಾಗ್ತಾ ಇದ್ದಾರೆ. ಅದಕ್ಕೆ ಕಾರಣಗಳೇನು ಅಂತ ನೋಡಿದಾಗ, ಮೊಟ್ಟ ಮೊದಲನೇದಾಗಿ ಅಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ, ನಂತರ ಎರಡನೇದಾಗಿ ಆ ಬೋಧಕ ವರ್ಗ, ಅಲ್ಲೇನು ಶಿಕ್ಷಕರು ಬೇಕು ಅವುಗಳ ಕೊರತೆ, ಎಲ್ಲೋ ಒಂದು ಕಡೆ ಜನಪ್ರತಿನಿಧಿಗಳು ನಾವು ಅದಕ್ಕೆ ಕೊಡುವಂಥ ಒಂದು ಪ್ರೋತ್ಸಾಹ ಅಥವಾ ಪ್ರಾಮುಖ್ಯತೆಯ ಕೊರತೆಯಿಂದಾಗಿ ಸರ್ಕಾರಿ ಶಾಲೆಗಳು ಗ್ರಾಮಾಂತರ ಗ್ರಾಮಾಂತರ ಭಾಗದಲ್ಲಿ ಬಹಳಷ್ಟು ಶೋಚನೀಯ ಸ್ಥಿತಿನಲ್ಲಿರೋದನ್ನ ನಾವು ನೋಡ್ಬೋದು. ಹಾಗಾಗಿ ನಾನು ಅವತ್ತು ಒಂದು ನಿರ್ಧಾರ ತಗೊಂಡೆ, ನನ್ನ ಅವಧಿನಲ್ಲಿ ಎಷ್ಟು ಶಾಲೆಗಳನ್ನು ಅಭಿವೃದ್ಧಿ ಮಾಡೋದಲ್ಲ, ಹೊಸದಾಗಿ ಕಟ್ಟೋದಕ್ಕೆ ಸಾಧ್ಯ, ಅವಕ್ಕೆ ಮರು ಹುಟ್ಟು ಅಥವಾ ಪುನರ್ಜನ್ಮ ನೀಡಿ ಆ ಅನ್ ಅಧೋಗತಿಗೆ ಹೋಗ್ತಿರ್ತಕ್ಕಂಥ ಶಾಲೆಗಳನ್ನು ಯಾವ ರೀತಿ ಮತ್ತೆ ಅದಕ್ಕೊಂದು ಮರುಜೀವ ಕೊಟ್ಟು ಇವತ್ತಿನ ಆಧುನಿಕ ಜಗತ್ತಿಗೆ ಹೊಂದ್ಕೊಳ್ಳೋ ರೀತಿ, ಇವತ್ತಿನ ಪೋಷಕರು ಮತ್ತು ಮಕ್ಕಳಿಗೆ ಬೇಕಾಗುವಂಥ ರೀತಿ ಯಾವ ರೀತಿ ಅದನ್ನು ನಾನು ನನ್ನ ಇತಿಮಿತಿನಲ್ಲಿ ಒಂದು ಕೆಲಸವನ್ನು ಮಾಡಬಲ್ಲೆ ಅಂತ ಆಲೋಚನೆ ಮಾಡಿಕೊಂಡು, ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತ್ಮೂರರಲ್ಲಿ ಇದೇ I B ಸರ್ಕಲ್ನಿರ್ತಕ್ಕಂಥ ರಾಜ ಮಹಾರಾಜರ ಕಾಲದಲ್ಲಿ ಕಟ್ಟಿಸಿದಂಥ ಶಾಲೆ, ಈ ಊರಿನ ಈ ತಾಲೂಕಿನ ಹಲವಾರು ಜನ ಪ್ರಮುಖರು ಜನಪ್ರತಿನಿಧಿಗಳು ಓದಿದಂಥ ಶಾಲೆ ಅಧೋಗತಿನಲ್ಲಿತ್ತು, ಬಿದ್ದೋಗ್ತಾ ಇತ್ತು. ಮಕ್ಕಳು ಭಯದಿಂದ ಅಲ್ಲಿ ಪಾಠ ಕೇಳುವಂಥ ಪರಿಸ್ಥಿತಿ ಇತ್ತು. ಅದನ್ನು ಮಾಧ್ಯಮ ಮಿತ್ರರು ಕೆಲವೆಲ್ಲ ನನ್ನ ಗಮನಕ್ಕೆ ತಂದಾಗ ತತ್ಕ್ಷಣ ಅಲ್ಲಿ ಭೇಟಿ ಕೊಟ್ಟು ಹಿಂದೆ ಮುಂದೆ ನೋಡದೆ ನಾನು ಅದನ್ನು ದತ್ತು ತಗೋತೇನೆ, ಆ ಶಾಲೆಗೆ ಅಮೂಲಾಗ್ರವಾದ ಒಂದು ಬದಲಾವಣೆ ತರ್ತೇನೆ ಅಂಥೇಳಿ ಇವತ್ತು ಅತ್ಯಂತ ಸುಸಜ್ಜಿತವಾದ ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ಒಂದು ಕಟ್ಟಡ ನಿಮ್ಮೆಲ್ಲ ಕಣ್ಮುಂದಿದೆ. ನೀವು ಅದನ್ನು ಸಾಕ್ಷೀಕರಿಸ್ತಾ ಇದ್ದೀರಾ. ಇನ್ನು ಇಲ್ಲ, ಪ್ರೆಸ್ ಮೀಟ್ ಚಪ್ಪಾಳೆ ನೋಡಿಬೇಡಿ. ಇದು ಇನ್ನೆರಡನೇದಾಗಿ ನನ್ನ ನಾನು ಓದಿದ ಶಾಲೆ ಬರಗೂರಿನ ಹಿರಿಯ ಪ್ರಾಥಮಿಕ ಶಾಲೆ, ಅದು ಕೂಡ ಅಲ್ಲಿ ಹೋಗಿ ಭೇಟಿ ಕೊಟ್ಟು ನೋಡಿದಾಗ ಅದು ಕೂಡ ಸುಮಾರು ಎಪ್ಪತ್ತೈದು ಎಂಬತ್ತು ವರ್ಷದ ಹಿಂದೆ ಪ್ರಾರಂಭ ಆಗಿದ್ದಂಥ ಶಾಲೆ ಸಂಪೂರ್ಣವಾಗಿ ಬಿದ್ದೋಗ ಮಟ್ಟದಲ್ಲಿತ್ತು. ಅಲ್ಲೂ ಕೂಡ ನಾನು ವಯ ವಾಲಂಟ್ರಿಯಾಗಿ ಯಾರೂ ದೊಡ್ಡ ಮಟ್ಟಕ್ಕಲ್ಲಿ ಅದನ್ನು ಬೇಡಿಕೆ ಮುಂದಿಡಿದ್ರು ಕೂಡ ಅಲ್ಲೂ ಕೂಡ ಒಂದು ಇಲ್ಲಿ ಶಿರಾದಲ್ಲಿ ಒಂದು ಇಪ್ಪತ್ತೈದು ಕೊಠಡಿಗಳ ಕಟ್ಟಡ ಆದರೆ ಬರಗೂರಿನಲ್ಲಿ ಸುಮಾರು ಒಂದು ಹನ್ನೆರಡು ಹದಿಮೂರು ಕೊಠಡಿಗಳು, ಜ ಹದಿನಾರು ಕೊಠಡಿಗಳು, ಅದರ ಜೊತೆಗೆ ಶೌಚಾಲಯ ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಮನೆಯಲ್ಲಿ ಯಾವ ರೀತಿ ಅಟ್ಯಾಚ್ ಶೌ ಶೌಚಾಲಯಗಳ ಸೌಲಭ್ಯ ಇರುತ್ತೆ ಆ ರೀತಿ ಒಂದು ಉತ್ತಮವಾದಂಥ ಅತ್ಯಂತ ಹೈಜೆನಿಕ್ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೊಟ್ಟು ಇವತ್ತು ಕೂಡ ಸುಮಾರು ಅಲ್ಲಿ ಒಂದು ಇನ್ನೂರೈವತ್ತು ಜನ ಮುನ್ನೂರು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಈಗ ನೆಕ್ಸ್ಟು ನಾನು ಒಂದು ನಿರ್ಧಾರಕ್ಕೆ ಬಂದೆ. ಪ್ರತಿ ವರ್ಷ ನಮ್ಮ ಅಭಿ ಸಹಜವಾಗಿ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತ ಬಂಧುಗಳು ಎಲ್ಲ ಪಕ್ಷದಲ್ಲಿದ್ದಂತೆ ಎಲ್ಲೂ ಕೂಡ ಹುಟ್ಟುಹಬ್ಬ ಆಚರಿಸ್ಕೋಬೇಕು, ಈ ಥರದ್ದು ಬರುತ್ತೆ. ನಾನು ಸಂಪೂರ್ಣವಾಗಿ ಆ ಫ್ಲೆಕ್ಸ್ ಮತ್ತು ಬ್ಯಾನರ್ ಸಂಸ್ಕೃತಿಗೆ ವಿರುದ್ಧ ಆಗಿದ್ದರೂ ಕೂಡ ಎಲ್ಲ ಒಂದು ಕಡೆ ಸುಮ್ಮ ಸುಮ್ಮನೆ ಫೋಟೋ ಬ್ಯಾನರ್ ಹಾಕ್ಕೊಳೋದು ಬೇಡ, ಅದಕ್ಕೆ ಬದಲಾಗಿ ಪ್ರತಿ ಹುಟ್ಟುಹಬ್ಬಕ್ಕೆ ಒಂದು ಸರ್ಕಾರಿ ಶಾಲೆನ ಹೊಸದಾಗಿ ಕಟ್ಟೋದು, ಈ ಸಮಾಜಕ್ಕೆ ಕೊಡುಗೆ ಕೊಡೋದು, ಅದ್ರ ಮುಖಾಂತರ ಆ ಶಾಲೆ ಪ್ರಚಾರ ಆದಂಗೂ ಆಗುತ್ತೆ. ನಾನು ಬೇಕು ಅಂದರೂ ಬೇಡ ಅಂದರೂ ಕೂಡ ಫ್ಲೆಕ್ಸ್ ಹಾಕೋದಂತೂ ನಮ್ಮ ಸ್ನೇಹಿತರು ಹಾಕ್ತಾರೆ. ಆದರೆ ಅದೊಂದು ಸಾರ್ಥಕ ಆಗಲಿ ಅನ್ನೋ ಕಾರಣಕ್ಕಾಗಿ ಪ್ರತಿ ಹುಟ್ಟುಹಬ್ಬಕ್ಕೆ ಒಂದು ಶಾಲೆ ಉದ್ಘಾಟನೆ ಮಾಡ್ತೇನೆ ನನ್ನ ಸ್ವಂತ ಇಚ್ಛಾಶಕ್ತಿಯಿಂದ ಸ್ವಂತ ಇಚ್ಛಾಶಕ್ತಿಯಿಂದ ನನ್ನ ಅನುದಾನ ಮತ್ತು ನನ್ನ ಸ್ವಂತ ವೈಯಕ್ತಿಕ ಹಣವನ್ನು ಕೂಡ ಖರ್ಚು ಮಾಡಿ ನಾನು ಮಾಡ್ತೇನೆ ಅನ್ನೋ ನಿರ್ಧಾರಕ್ಕೆ ಬಂದು ಈ ವರ್ಷ ಬರಗೂರು ಪಕ್ಕದಲ್ಲಿ ಗೋಪಿಕುಂಟೆ ಅನ್ನೋ ಒಂದು ಗ್ರಾಮ, ಅದು ಕೂಡ ನಾನು ಬೆಳೆದ ಊರು. ಆ ಊರಿನಲ್ಲೂ ಕೂಡ ಒಂದು ಅತ್ ಅತ್ಯಂತ ಅಗತ್ಯವಾಗಿತ್ತು. ಅದು ಕೂಡ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಾರಂಭ ಆದಂಥ ಶಾಲೆ. ಆ ಶಾಲೆ ಕೂಡ ತುಂಬ ದುಸ್ಥಿತಿಲಿತ್ತು. ಅದನ್ನು ಕೂಡ ನಾನು ಹೊಸದಾಗಿ ಸುಮಾರು ಒಂದು ಆರು ರೂಮ್ ಇದೆ, ಆದರೆ ಅವನ್ನ ಹನ್ನೆರಡು ರೂಮ್ ಮಾಡೋವಷ್ಟು ದೊಡ್ಡ ದೊಡ್ಡ ಕೊಠಡಿಗಳು ಮುಂದಿನ ಆಲೋಚನೆಯನ್ನು ಇಟ್ಕೊಂಡು ಮಾಡಿರುವಂಥ ಕಟ್ಟಡಗಳು. ಅಲ್ಲೂ ಕೂಡ ಶೌಚಾಲಯ ವ್ಯವಸ್ಥೆ, ಹೆಣ್ಮಕ್ಳಿಗೆ ಪ್ರತ್ಯೇಕ, ಗಂಡು ಮಕ್ಕಳಿಗೆ ಪ್ರತ್ಯೇಕ, ಮತ್ತು ಆ ಮಕ್ಕಳಿಗೆ ಬಿಸಿ ಊಟ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಅಡುಗೆ ಮನೆ ವ್ಯವಸ್ಥೆ ಕೂಡ ಎಲ್ಲವನ್ನು ಕೂಡ ಒಂದೇ ಕ್ಯಾಂಪಸ್ನಲ್ಲಿ. ನಾನು ಶಾಲಾ ಕೊಠಡಿಗಳಂತ ಹೇಳಿದ್ರೆ ಒಂದೋ ಎರಡು ರೂಮ್ ಕಟ್ಬಿಟ್ಟು ನಾನು ಶಾಲೆ ಕಟ್ಟಿಸಿದೆ ಅಂತ ಹೇಳ್ಕೊತಾ ಇಲ್ಲ. ಅದಕ್ಕೆ ಬದಲಾಗಿ ಒಂದು ಸಂಪೂರ್ಣವಾಗಿ ವ್ಯವಸ್ಥಿತವಾಗಿ ಅಲ್ಲಿ ಏನೆಲ್ಲ ಬೇಕು ಮೂಲಭೂತ ಸೌಲಭ್ಯ, ಒಂದು ಶಾಲೆ ಒಂದರಿಂದ ಏಳನೇ ತರಗತಿವರೆಗೆ ಅಥವಾ ಒಂದರಿಂದ ಹತ್ತನೇ ತರಗತಿವರೆಗೆ ಕಲಿಯೋದಕ್ಕೆ ಏನೆಲ್ಲ ಮೂಲಭೂತ ಸೌಲಭ್ಯ ಬೇಕು ಮುಂದಿನ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಗೆ ಸಾಕಾಗೋ ರೀತಿ, ಕೇವಲ ಮುಂದಿನ ವರ್ಷಕ್ಕೆ ಸಾಕಾಗೋ ರೀತಿ ಅಲ್ಲ, ಮುಂದಿನ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಮಕ್ಕಳ ಸಂಖ್ಯೆಯನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಆ ಶಾಲೆಗಳನ್ನು ಕಟ್ಟಲಾಗಿದೆ. ನಾನು ಕಟ್ಟಿರ್ತಕ್ಕಂಥ ಎಲ್ಲ ಶಾಲೆಗಳು ಕೂಡ ವೈಯಕ್ತಿಕ ಮುತುವರ್ಜಿಯಿಂದ ಕಟ್ಟಿರೋದ್ರಿಂದ ಕನಿಷ್ಠ ನೂರು ವರ್ಷಗಳ ಕಾಲ ಆ ಶಾಲೆಗಳು ಉಳಿಯುತ್ತೆ. ಈ ನಾಡಿಗೆ ಯಾರು ಇವತ್ತು ಶ್ರೀಮಂತರ ಮಕ್ಕಳು, ಯಾರಿಗೆ ಶಕ್ತಿ ಇದೆ ಅಂಥವರೆಲ್ಲ ಖಾಸಗಿ ಶಾಲೆಗಳ ಕಡೆ ಹೋಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಕೋತಾ ಇದ್ದಾರೆ. ಆದರೆ ಯಾರಿಗೆ ಅಸಹಾಯಕರಿದ್ದಾರೆ, ಯಾರಿಗೆ ಖಾಸಗಿ ಶಾಲೆಗಳಿಗೆ ಹೋಗೋಕ್ಕಾಗೋದಿಲ್ಲ, ಯಾರು ದೀನದಲಿತರ ಮಕ್ಕಳಿದ್ದಾರೆ ಅಂಥವ್ರು ಮಾತ್ರ ಎಲ್ಲೋ ಒಂದು ಕಡೆ ಇವತ್ತು ಆ ಶಾಲೆಗಳತ್ತ ಮುಖ ಮಾಡ್ತಿದ್ದಾರೆ. ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಇವತ್ತು ಬಡವರ ಸೇವೆ ಮಾಡೋದಿದೆ, ದೀನದಲಿತರ ಸೇವೆ ಮಾಡೋದಿದೆ, ಅದೊಂದು ದೇವರ ಕಾರ್ಯ. ಅದರಲ್ಲೂ ಆ ಮಕ್ಕಳ ಸೇವೆ ಮಾಡೋದಿದೆಯಲ್ಲ, ನಿಜಕ್ಕೂ ಕೂಡ ಅದೊಂದು ಒಂದು ದೇವಸ್ಥಾನ ಕಟ್ಟಿದ್ರೆ ಏನು ಪುಣ್ಯ ಬರುತ್ತೋ ಅಷ್ಟೇ ಪುಣ್ಯ ಬರುತ್ತೆ ಅಂತ ನಂಬಿರೋದು ನಾನು ಬಲವಾಗಿ. ಹಾಗಾಗಿ ನಾನು ಯಾವ ದೇವಸ್ಥಾನಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀನೋ ಇಲ್ಲ ಗೊತ್ತಿಲ್ಲ. ಆ ಬಡ ಮಕ್ಕಳು, ಆ ಅಶಕ್ತ ಮಕ್ಕಳು, ಯಾರಿಗೆ ಹೊರಗಡೆ ಹೋಗೋದಕ್ಕಾಗಲ್ಲ, ಯಾವ ತಂದೆ ತಾಯಿ ಇವತ್ತು ಹೊರಗಡೆ ಹೋಗ್ತಿರೋ ಮಕ್ಕಳನ್ನ ನೋಡಿ ನಮ್ಮ ಮಗುನೂ ಇಂಥ ಶಾಲೆಗೆ ಓದಬೇಕು ಅಂತ ಕನ್ಸು ಕಾಣ್ತಾ ಇದ್ದಾರೆ, ಅಂಥ ತಂದೆ ತಾಯಿ ಅಂದರೆ ಆಶಾಕಿರಣ ಆಗಿ, ಅಂಥ ಬಡವರ ದೀನ ದಲಿತರ ಆಶಾಕಿರಣ ನಾನಾಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಈ ಶಾಶ್ವತವಾದ ಕೆಲಸವನ್ನು ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ನಿಮಗೆಲ್ಲ ಗೊತ್ತಿದೆ, ಒಬ್ಬ ರಾಜಕಾರಣಿ ಮುಂದಿನ ಚುನಾವಣೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಮಾತ್ರ ಏನೇ ಕೆಲಸಗಳನ್ನಾದರೂ ಮಾಡುವಂಥದ್ದಾಗತ್ತೆ. ಆದರೆ ಒಬ್ಬ ಸಮಾಜಮುಖಿ ರಾಜಕಾರಣಿ, ಒಬ್ಬ ನಿಜವಾದಂಥ ರಾಜಕಾರಣಿ ಮುಂದಿನ ಜನರೇಷನನ್ನು ದೃಷ್ಟಿಯಲ್ಲಿ ಇಟ್ಕೊಂಡು, ಮುಂದಿನ ಪೀಳಿಗೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ ಅಂತ ಹೇಳೋದನ್ನು ನಮ್ಮ ಹಿರಿಯರು ಹೇಳೋದನ್ನು ನಾನು ಕೇಳಿದ್ದೇನೆ. ಸೊ ನಮ್ಮ ದೇಶದ ಪ್ರಧಾನಿ ಮೋದಿಜಿಯವರಿರ್ಬೋದು, ಅಥವಾ ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪನವ್ರು ಇರ್ಬೋದು, ಹಾಗೆ ಬೊಮ್ಮಾಯಿಜಿಯವರು ಇರ್ಬೋದು, ನಾವೆಲ್ಲ ತೆಗೆದುಕೊಂಡಂಥ ಕೆಲಸಗಳು, ಅವ್ರು ಕೊಟ್ಟಂಥ ಮಾರ್ಗದರ್ಶನ ಎಲ್ಲ ಕೂಡ ಕನಿಷ್ಠ ನೂರು ವರ್ಷಗಳ ದೂರದೃಷ್ಟಿ ಇಟ್ಕೊಂಡು ಮಾಡತಕ್ಕಂಥ ಕೆಲಸ, ಅವರ ಒಂದು ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ. ಆ ದಿಕ್ಕಿನಲ್ಲಿ ನನ್ನ ಅನುದಾನ ನನ್ನ ಅನುದಾನ ಒಂದು ನಯಾ ಪೈಸೆ ಕೂಡ ಆ ಕಡೆ ಈ ಕಡೆ ವೇಸ್ಟ್ ಆಗದೆ ಇರೋ ರೀತಿ ನನಗೆ ಬರ್ತಕ್ಕಂಥ ಅನುದಾನದ ಜೊತೆಗೆ ನಾನು ಬೇರೆ ಬೇರೆ ನನ್ನ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಅಲ್ಲಿ ವಿದ್ಯಾಸಂಸ್ಥೆಯನ್ನು ಕಟ್ಟುವಂಥ ಕೆಲಸ ಆಗ್ತಾ ಇದೆ. ನಾನು ಈ ತಾಲೂಕಿನ ಜನತೆಗೆ, ಈ ತಾಲೂಕಿನ ಬಡ ಮಕ್ಕಳ ಪೋಷಕರಿಗೆ ಈ ಮೂಲಕ ತಮ್ಮಗಳ ಮುಖಾಂತರ ಒಂದು ಭರವಸೆ ಕೊಡೋದಕ್ಕೆ ಇಷ್ಟಪಡ್ತೇನೆ. ಖಂಡಿತ ನನ್ನ ಜೀವಿತಾವಧಿ ಎಲ್ಲಿಯವರೆಗಿದೆ ಅಲ್ಲಿವರೆಗೆ ನಾನು ನಿರಂತರವಾಗಿ, ಇದು ಕೇವಲ ತೋರಿಕೆಗೆ ಒಂದು ಸಾರಿ ಮಾಡುವಂಥ ಕೆಲಸ ಅಲ್ಲ, ಇದು ನಿರಂತರವಾಗಿ ಮಾಡ್ತಿರ್ತಕ್ಕಂಥ ಕೆಲಸ. ನನ್ನ ಶಕ್ತಿಯ ಅನುಸಾರ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ಕೂಡ ಆದ್ಯತೆ ಮೇರೆಗೆ ಇವತ್ತು ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವಂಥ ಕೆಲಸವನ್ನು ಈಗಲೂ ಮಾಡ್ತಾ ಇದ್ದೇನೆ, ನಾನು ಮುಂದುವರಿಸ್ತೇನೆ. ಹಾಗಾದರೆ ನಿಮ್ಗೆ ಯಾರಿಗಾದ್ರೂ ಪ್ರಶ್ನೆ ಬರ್ಬೋದು, ಶಾಲೆ ಒಂದೇನಾ ನಮ್ಮ ಆದ್ಯತೆ ಪ್ರಾಮುಖ್ಯತೆ ಅಂತ. ಶಾಲೆ ನಿಜಕ್ಕೂ ಕೂಡ ಎಲ್ಲರಿಗೂ ಬೇಕಾದಂಥದ್ದು. ಇವತ್ತು ರೈತರ ಮಕ್ಕಳು ಅಲ್ಲಿ ಓದ್ತಾರೆ, ಇವತ್ತು ಕೂಲಿ ಕಾರ್ಮಿಕರ ಮಕ್ಕಳು ಅಲ್ಲಿ ಓದ್ತಾರೆ, ಇವತ್ತು ದೀನದಲಿತರ ಮಕ್ಕಳು ಅಲ್ಲಿ ಓದ್ತಾರೆ ಸರ್ಕಾರಿ ಶಾಲೆಗಳಲ್ಲಿ. ಹಾಗಾಗಿ ನಾವು ಒಂದು ಶಾಲೆಯನ್ನು ತೆರೆದ್ರೆ, ನಾವು ಹೇಳ್ತೇವೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ಹಾಗಾಗಿ ಆ ಒಂದು ನೂರಾರು ಜನ ಹೆಣ್ಣು ಮಕ್ಕಳಿಗೆ ಗ್ರಾಮೀಣ ಭಾಗದಲ್ಲಿ ನಾವು ಏನಾದರೂ ಈ ಶಿಕ್ಷಣ ಕೊಟ್ಟಿದ್ದೇ ಆದರೆ ಒಂದು ಯೂನಿವರ್ಸಿಟಿನೇ ತೆರೆಯುತ್ತೆ, ಒಂದು ಒಂದು ದೊಡ್ಡ ಕ್ರಾಂತಿನೇ ಆಗುತ್ತೆ. ನಾನು ಯಾವ ಒಂದು ನಿಷ್ಠೆಯನ್ನು ಇಟ್ಕೊಂಡು ಕಳೆದ ಇಪ್ಪತ್ತೈದು ವರ್ಷದಿಂದ ಸಾರ್ವಜನಿಕ ಜೀವನದಲ್ಲಿ ಈ ತಾಲೂಕಿನಲ್ಲಿ ಸೇವೆ ಮಾಡ್ತಾ ಇದ್ದೇನೆ. ನನಗೆ ಹೆಮ್ಮೆ ಇದೆ, ಈ ತಾಲೂಕಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದೇನೆ. ಕನಿಷ್ಠ ಆರುನೂರು ಜನ ವೈದ್ಯರನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದೇನೆ. ಅದು ತಮಾಷೆ ಮಾಚಲ್ ಮಾತಲ್ಲ, ಅದು ನಿಜಕ್ಕೂ ಕೂಡ ನಾವು ಅಂದ್ಕೊಂಡಿರುವಷ್ಟು ಸಾಧ್ಯವಾಗುವಂಥ ಕೆಲಸ ಅಲ್ಲ. ಅದರಿಂದ ನಿರಂತರವಾದ ಒಂದು ಪರಿಶ್ರಮ ಇದೆ, ಕಟಿಬದ್ಧತೆ ಇದೆ, ನಿರಂತರವಾದ ಹೋರಾಟ ಇದೆ. ನಂದು ಹೊರಗಡೆ ಒಂದು ಮುಖ ಮಾತ್ರ ಎಲ್ಲರಿಗೂ ಗೊತ್ತಾಗುತ್ತೆ, ಆದರೆ ಅಲ್ಲಿ ಅದ್ರ ಹಿಂದೆ ಆಗ್ತಕ್ಕಂಥ ಶ್ರಮ, ಆ ಪರಿಶ್ರಮ, ಇಪ್ಪತ್ತೈದು ವರ್ಷಗಳ ಆ ಒಂದು ಏನು ಒಂದು ಹದಿನೆಂಟು ಗಂಟೆಗಳ ದುಡಿತ ಅಂತ ಏನು ಹೇಳ್ತೀವಿ ನಾವು, ಹದಿನಾರು ಹದಿನೇಳು ಗಂಟೆ ದುಡಿತ ನಂದು. ಆ ಹದಿನಾರು ಹದಿನೆಂಟು ಗಂಟೆ ದುಡಿತ ಇವತ್ತು ಇವೆಲ್ಲ ಅಸಾಧ್ಯವಾದದನ್ನು ಕೂಡ ಸಾಧ್ಯವಾಗಿಸೋದಕ್ಕೆ ಕಾರಣ ಆಗಿದೆ. ಹಾಗಾಗಿ ನನಗೆ ಒಂದು ಭರವಸೆ ಇದೆ, ನಾನು ಈ ತಾಲೂಕಿನ ಜನತೆಗೆ ಯಾವಾಗಲೂ ಋಣಿಯಾಗಿರ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಾನು ಮಾಡಿದಂಥ ಎಲ್ಲ ಕೆಲಸಗಳನ್ನು ಕೂಡ ಇವತ್ತು ಒಂದು ವಿದ್ಯಾಸಂಸ್ಥೆ ತೆರೆದು ಅಲ್ಲಿ ಆರು ಸಾವಿರ ಜನ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇದೆ. ಆರು ಸಾವಿರ ಜನ ಮಕ್ಕಳು ಅಲ್ಲಿ ಬಂದು ಉಪಯೋಗಿಸ್ಕೋತಾ ಇದ್ದಾರೆ. ಹಾಗಾಗಿ ನನ್ನೆಲ್ಲ ಕಾರ್ಯಯೋಜನೆಗಳಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಒಂದು ಒಳ್ಳೆ ಮಾತಾಡುವಂಥ ಕೆಲಸವನ್ನು ಈ ತಾಲೂಕಿನ ಜನ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಯಾವತ್ತೂ ಋಣಿಯಾಗಿರ್ತೇನೆ. ನಾನು ಈ ತಾಲೂಕಿನಲ್ಲೇ ಹುಟ್ಟು ಬೆಳೆದ ಒಬ್ಬ ಪ್ರಜೆಯಾಗಿ ಖಂಡಿತವಾಗ್ಲೂ ಕೂಡ ಶತಾಯ ಗತಾಯ ಒಬ್ಬ ಬಡ ಕೂಲಿ ಕಾರ್ಮಿಕನಿಂದ ಹಿಡಿದು, ಒಬ್ಬ ರೈತರ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ, ಮಹಿಳಾ ನಮ್ಮ ಹೆಣ್ಣು ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಹೌದಪ್ಪ ಒಬ್ಬ ರಾಜಕಾರಣಿ ಅಂದರೆ ಹೀಗಿರಬೇಕು ಅಂತ ಹೇಳೋ ರೀತಿ ನನ್ನ ಮುಂದಿನ ಕಾರ್ಯಯೋಜನೆಗಳು ಕೂಡ ಇರುತ್ತೆ. ಹಾಗಾಗಿ ಇವತ್ತು ಮಾಧ್ಯಮ ಮಿತ್ರರನ್ನೆಲ್ಲ ಇಲ್ಲಿ ಆಹ್ವಾನಿಸಿ ಈ ಒಂದು ವಿಚಾರವನ್ನು, ಒಂದು ಒಳ್ಳೆಯ ವಿಚಾರವನ್ನು, ಇವತ್ತು ನಾವು ರಾಜಕಾರಣ ನೋಡ್ತೇವೆ, ಎಲ್ಲೂ ಕೂಡ ಇದು ಕೇವಲ ಈ ತಾಲ್ಲೂಕಂತಲ್ಲ, ಈ ಜಿಲ್ಲೆ ಅಂತಲ್ಲ, ನನಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಅಲ್ಲಿ ಒಂದು ಎರಡು ರೂಮ್ಗಳನ್ನು ಕಟ್ಸ್ಕೊಡ್ರೋದು ನಾನು ಕೇಳಿದ್ದೇನೆ. ಆದರೆ ಒಂದು ಇಡೀ ಇಡಿಯಾಗಿ ಒಂದು ಕ್ಯಾಂಪಸ್ಸನ್ನೇ ನಿರ್ಮಾಣ ಮಾಡುವಂಥದ್ದು ಅದು ಒಂದಲ್ಲ, ಈಗಾಗಲೇ ಐದಾರು ಕ್ಯಾಂಪಸ್ಗಳು ನಿಮಗೆ ಗೊತ್ತಿದೆ. ಇಲ್ಲಿ ಗರ್ಲ್ಸ್ ಕಾಲೇಜಲ್ಲಿ ಹೆಣ್ಣು ಮಕ್ಕಳ ಕಾಲೇಜು ಒಂದು ರೀತಿ ಒಂದು ಭಯದ ವಾತಾವರಣದಲ್ಲಿ ಮಕ್ಕಳು ಕಲಿತಾ ಇದ್ರು. ಅಲ್ಲಿ ಯಾವಾಗ ನನ್ನ ಗಮನಕ್ಕೆ ಬಂದು ಸುಮಾರು ಒಂದು ಕೋಟಿಗೂ ಹೆಚ್ಚು ರೂಪಾಯಿ ಖರ್ಚು ಮಾಡಿ ಅದಕ್ಕೊಂದು ದೊಡ್ಡ ಕಾಂಪೌಂಡ್ ಆವರಣದ ಗೋಡೆಯನ್ನು ಖರ್ಚು ಮಾಡುವಂಥದ್ದು. ಅದರ ಜೊತೆಯಲ್ಲಿ ಈಗೆಲ್ಲ ನಿಮಗೆ ಗೊತ್ತಿದೆ, ಈಗ ಸದ್ಯದಲ್ಲೇ ಈಗಾಗಲೇ ಶಂಕುಸ್ಥಾಪನೆ ಆಗಿದೆ, ಬರಗೂರು ರಾಮಚಂದ್ರಪ್ಪನವರ ಹೆಸರಿನಲ್ಲಿ ಒಂದು ಸುಸಜ್ಜಿತವಾದ ಬಯಲು ರಂಗಮಂದಿರ ಕಟ್ಕೊಡ್ಬೇಕು. ಹಿಂದೆ ಏನಿತ್ತು ಅದು ಒಂದು ರೀತಿ ಅದೊಂಥರ ಬಿದ್ದೋಗೋ ಮಟ್ಟಕ್ಕಿತ್ತು, ಅದರ ಮುಂದೆ ಶಿಥಿಲಾವಸ್ಥೆಯಲ್ಲಿತ್ತು. ಈಗ ಅದನ್ನು ಇನ್ನೂ ಸ್ವಲ್ಪ ಹೆಚ್ಚು ಮುಂದುವರಿಸಿ ಕನಿಷ್ಠ ಆ ಅಕ್ಕಪಕ್ಕ ಶಾಲೆ ಮಕ್ಕಳು ಅಲ್ಲಿ ಹೋಗಿ ಇದು ರಾಮಚಂದ್ರಪ್ಪನವ್ರು ನಮ್ಮೂರಿನವರು ಸಾಹಿತಿಗಳು ಅಂತ ನೋಡಿ ಅದು ದ ಪ್ರತಿದಿನ ಅಲ್ಲಿ ಪ್ರಾರ್ಥನೆ ಮಾಡ್ತಾರೆ ಅಥವಾ ಆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅದೊಂದು ವೇದಿಕೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಅದು ಕೂಡ ಈಗ ಒಂದು ಇಪ್ಪತ್ತೈದನೇ ಇಪ್ಪತ್ತೈದು ಲಕ್ಷದ ಅನುದಾನ ಕೊಟ್ಟು ಅದನ್ನು ಕೂಡ ಅಭಿವೃದ್ಧಿ ಮಾಡ್ತಾ ಇದ್ದೇನೆ. ಹಾಗಾಗಿ ಶಿಕ್ಷಣ ಮತ್ತು ಸಾಂಸ್ಕೃತಿಕವಾಗಿ ನಮ್ಮ ತಾಲೂಕನ್ನು ಯಾವ ರೀತಿ ಅಭಿವೃದ್ಧಿಪಡಿಸಬೇಕು, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈಗಾಗಲೇ ಇದೇ ಸಂದರ್ಭದಲ್ಲಿ ಬರೋ ಮೂರನೇ ತಾರೀಕು ಏನು ಈ ಬರಗೂರು ಗೋಪಿಕುಂಟೆ ಶಾಲೆಯ ಉದ್ಘಾಟನೆ ಇದೆ, ಇದನ್ನು ಒಂದು ದೊಡ್ಡ ಮಟ್ಟಕ್ಕೆ ಒಂದು ಸರಸ್ವತಿ ವಿಗ್ರಹವನ್ನು ಒಂದು ಮೆರವಣಿಗೆಯಲ್ಲಿ ನಾವು ಯಾವ್ಯಾವ ದೇವ್ರನ್ನ ಪೂಜೆ ಮಾಡ್ತೀವಿ, ಯಾವ ದೇವ್ರನ್ನ ನಾವು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ತೀವಿ. ನನಗೆ ನಾನು ಪ್ರಬಲವಾಗಿ ನಂಬಿರೋದು ನಾವೆಲ್ಲ ಸರಸ್ವತಿ ಪುತ್ರರಾಗೋಣ ಅನ್ನೋದು. ಸೊ ಸರಸ್ವತಿ ಏನೋ ಒಂದು ಆಶೀರ್ವಾದ ಇದ್ದರೆ ಮಿಕ್ಕಿದ್ದೆಲ್ಲ ತಾನೇ ತಾನಾಗಿ ಬರುತ್ತೆ. ಆ ಕಾರಣಕ್ಕಾಗಿ ಆ ಸರಸ್ವತಿ ಮಾತೆಯನ್ನು ನಾವು ಒಂದು ದೊಡ್ಡ ಮಟ್ಟಕ್ಕೆ ಪೂಜೆ ಮಾಡಿ ಅದನ್ನು ಒಂದು ರಥದಲ್ಲಿ ಕೂರಿಸಿ ಸುಮಾರು ಬರಗೂರಿನಿಂದ ಏನು ನಮ್ಮ ಗೋಪಿಕುಂಟೆ ಇದೆ ಎರಡು ಕಿಲೋಮೀಟರ್ಗಳ ದೂರ, ಆ ಭಾಗದ ಎಲ್ಲ ಜನ ಸುಮಾರು ಒಂದು ಮೂರು ನಾಲ್ಕು ಸಾವಿರ ಜನ ಸೇರುವಂಥ ಎಲ್ಲ ಅವಕಾಶ ಇದೆ. ಆ ಹುಲಿಕುಂಟೆ ಹೋಬಳಿ ಇರ್ಬೋದು, ಮತ್ತು ಈ ತಾಲೂಕಿನ ಶಿಕ್ಷಕರ ಬಂಧುಗಳಿರ್ಬೋದು, ಈ ತಾಲೂಕಿನ ಆಡಳಿತ ಕೂಡ ಸಂಪೂರ್ಣವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತೆ. ಜೊತೆಗೆ ಈ ತಾಲೂಕಿನ ಮಾನ್ಯ ಶಾಸಕರು ಕೂಡ ಅಧ್ಯಕ್ಷತೆ ವಹಿಸ್ತಾರೆ, ಉಸ್ತುವಾರಿ ಸಚಿವರನ್ನು ಕೂಡ ಸಂಪರ್ಕ ಮಾಡಿ ಆಹ್ವಾನ ಕೊಡುವಂಥದ್ದಾಗತ್ತೆ. ಹಾಗಾಗಿ ನಮ್ಮ ಇನ್ನೊಬ್ಬರು ಸಚಿವರು ರಾಜಣ್ಣವ್ರನ್ನು ಕೂಡ ಆಹ್ವಾನಿಸೋದಾಗತ್ತೆ. ನಮ್ಮ ತಾಲೂಕಿನ ಎಲ್ಲ ಶಾಸಕರುಗಳು ಏನಿದ್ದಾರೆ ಅವರೆಲ್ಲರನ್ನೂ ಕೂಡ ಆಹ್ವಾನಿಸಿ ಅವರೆಲ್ಲರ ಒಂದು ಸಹಭಾಗಿತ್ವದಲ್ಲಿ ಇದೊಂದು ಉತ್ತಮವಾದ ಕೆಲಸವನ್ನು ಮಾಡುವಂಥದ್ದು ಕಾರ್ಯಕ್ರಮ ರೂಪಿಸುವಂಥದ್ದಾಗಿದೆ. ಇದರ ಜೊತೆಯಲ್ಲಿ ಅವತ್ತು ಸುಮಾರು ಒಂದು ಹನ್ನೊಂದು ಜನ ಅಂಗವಿಕಲರಿಗೆ ಹನ್ನೊಂದು ಜನ ಅಂಗವಿಕಲರಿಗೆ ವಿಶೇಷ ಚೇತನರಿಗೆ, ಅವ್ರನ್ನ ಅಂಗವಿಕಲರು ಅನ್ಬಾರ್ದು, ವಿಶೇಷ ಚೇತನರಿಗೆ ಅವ್ರಿಗೊಂದು ಮೋಟರ್ ಸೈಕಲನ್ನು, ಒಂದು ಮೂರು ಚಕ್ರದ ಮೋಟರ್ ಸೈಕಲನ್ನು ಕೊಡುವಂಥ ಕಾರ್ಯಕ್ರಮ ಕೂಡ ಅವತ್ತು ಅದೇ ವೇದಿಕೆಯಲ್ಲಿ ಆಗುತ್ತೆ. ಮತ್ತು ಅದೇ ದಿನ ಆ ಶಾಲೆಯ ಮಕ್ಕಳು, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದು ಒಳ್ಳೆ ವೇದಿಕೆಯನ್ನು ಕಲ್ಪಿಸ್ಕೊಟ್ಟು ಆ ಮಕ್ಕಳು ಒಂದು ವಾರ್ಷಿಕೋತ್ಸವವನ್ನು ಮಾಡಿ ಆ ಶಾಲೆಗೆ ನಾನು ಈಗಾಗಲೇ ಭರವಸೆ ಕೊಟ್ಟಿದ್ದೇನೆ. ಅದು ಕೇವಲ ಗೋಪಿಕುಂಟೆ ಗ್ರಾಮಕ್ಕೆ ಮಾತ್ರ ಸೀಮಿತ ಆಗಲ್ಲ, ಸುತ್ತಮುತ್ತ ಒಂದು ನಾಲ್ಕೈದು ಹಳ್ಳಿ ಬರುತ್ತೆ. ಆ ಕರಿರಾಮನಹಳ್ಳಿ, ಬಡೇನಹಳ್ಳಿ, ದಾಸರಹಳ್ಳಿ, ಗೋಪಿಕುಂಟೆ, ಪಕ್ಕದಲ್ಲಿ ಹೊಸಳ್ಳಿ ಕೂಡ ಇದೆ. ಅಲ್ಲೊಂದು ಇವತ್ತಿನ ಪೋಷಕರ ಬೇಡಿಕೆ ಪ್ರಕಾರ ನಾವೇನಾದರೂ ಒಂದು ಬಂದ್ರಕ್ಕ ಬನ್ನಿ, ಆ ಬೇಡಿಕೆ ಪ್ರಕಾರ ನಾವು ಒಂದು ಆಂಗ್ಲ ಮಾಧ್ಯಮ ಶಾಲೆಯಿಂದ ಕೊಡಬೇಕು ಅಂತೇಳಿ ಈಗಾಗಲೇ ನಾನು ಶಿಫಾರಸು ಮಾಡಿದ್ದೇನೆ ಬಿ ಇ ಅವರಿಗೆ, ಅದು ಮಾಡಿಕೊಡ್ತೇನೆ ಅನ್ನೋ ಭರವಸೆ ಕೂಡ ಇದೆ. ಖಂಡಿತ ಕೂಡ ಅಲ್ಲಿ ಒಂದು ಒಂದು ಇನ್ನೂರೈವತ್ತು ಮುನ್ನೂರು ಜನ ಮಕ್ಕಳು ಮುಂದಿನ ದಿನಗಳಲ್ಲಿ ಅಪ್ ಟು ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೆ ಒಂದು ಒಳ್ಳೆಯ ವಾತಾವರಣದಲ್ಲಿ ಕಲಿಯುವಂಥ ಕೆಲಸ ಆಗತ್ತೆ, ಈ ಕೆಲಸ ಮುಂದುವರಿಯುತ್ತೆ ಅನ್ನೋ ಮಾತನ್ನು ಹೇಳಿ, ನಮ್ಮ ಮಾಧ್ಯಮ ಮಿತ್ರರು ಕೂಡ ನನ್ನೆಲ್ಲ ಕೆಲಸಗಳ ಕೆಲಸ ಕೆಲಸಗಳಲ್ಲಿ ಯಾವತ್ತೂ ಕೂಡ ನೀವು ಬಹಳ ಆ, ಆಸಕ್ತಿಯಿಂದ, ಬಹಳ ಕುತೂಹಲದಿಂದ, ಬಹಳ ಆ, ಹೆಮ್ಮೆಯಿಂದ ಭಾಗವಹಿಸ್ತಾ ಇದ್ದೀರಾ. ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳಿ, ಆ, ಅವತ್ತಿನ ದಿನ ತಮಗೂ ಕೂಡ ಈ ವೇದಿಕೆ ಮುಖಾಂತರ ಆಹ್ವಾನ ಕೊಡ್ತಾ ಇದ್ದೇನೆ. ತಾವೆಲ್ಲ ಅಲ್ಲಿ ಬರಬೇಕು. ಅದನ್ನು ಒಂದು ರಾಜ್ಯ ಮಟ್ಟಕ್ಕೆ ಸುದ್ದಿ ಆಗೋ ರೀತಿ. ಯಾಕೆಂದರೆ ನಾವು ಮೊನ್ನೆ ಒಂದು ಪೇಪರಲ್ಲಿ ನೋಡಿದೆ, ಯಾರೋ ಗ್ರಾಮಸ್ಥರು ಸೇರಿ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ದೇವಸ್ಥಾನಕ್ಕೆ ಇಟ್ಟಂಥ ಹಣದಲ್ಲಿ ಒಂದು ಶಾಲೆ ಕಟ್ಟಿಸಿದ್ದಾರೆ. ನಾನು ನೋಡಿದೆ ಒಂದು ಎರಡು ಮೂರು ಪತ್ರಿಕೆಯಲ್ಲಿ, ಅದು ರಾಜ್ಯ ಮಟ್ಟದ ಸುದ್ದಿ ಆಯಿತು. ಇದು ಯಾಕೆ ಸುದ್ದಿ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಪ್ರಚಾರಕ್ಕಾಗಿ ಅಲ್ಲ, ಇದು ಇನ್ನೊಂದಷ್ಟು ಜನಕ್ಕೆ ಪ್ರೇರಣೆ ಆಗಬೇಕು, ಇದು ಇನ್ನೊಂದಷ್ಟು ಜನ ಈ ರೀತಿ ಮಾಡೋರಿಗೆ ಒಂದು ಪ್ರೋತ್ಸಾಹದಾಯಕ ಆಗಬೇಕು. ಇವತ್ತೆಲ್ಲ ಒಂದು ಕಡೆ ಸರ್ಕಾರದ ಮೇಲೆ ಭರವಸೆ ಆ, ಹೊರಟೋಗ್ಬಿಟ್ಟಿದೆ. ಇವತ್ತಿನ ಸರ್ಕಾರಗಳ ಆದ್ಯತೆಗಳೇ ಬೇರೆ ಆಗಿದೆ. ಇವತ್ತಿನ ಸರ್ಕಾರಗಳ ಆದ್ಯತೆ ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಇವತ್ತು ಅವ್ರು ಏನು ಒಂದು ವೈನ್ ಸ್ಟೋರ್ ಮಾಡೋದಕ್ಕೆ ಪ್ರಾಮುಖ್ಯತೆಯನ್ನು, ಆದ್ಯತೆಯನ್ನು ಕೊಡ್ತಾರೆ. ಯಾವ ಸರ್ಕಾರಗಳು ಮಹಾತ್ಮ ಗಾಂಧೀಜಿಯವರ ಕನಸಿನ ಪ್ರಕಾರ ಏನು ಆ, ಮದ್ಯಪಾನ ನಿಷೇಧ ಮಾಡಬೇಕಾಗಿತ್ತು, ಅಂಥ ಸರ್ಕಾರಗಳು ತಮ್ಮದೇ ಕಂಪನಿಗಳನ್ನು ಓಪನ್ ಮಾಡಿಕೊಂಡು ಎಮ್ ಎಸ್ ಐ ಎಲ್ಗಳ ಮುಖಾಂತರ ಇವತ್ತು ಆ, ಆ ಜನಗಳಿಗೆ ಹೆಂಡ ಕುಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಅದು ಯಾವುದೇ ಸರ್ಕಾರ ಇರಲಿ. ಇವತ್ತು ಸರ್ಕಾರದ ಮೂಲ ಮೇಜರ್ ರೆವಿನ್ಯೂ ಇವತ್ತು ಎಮ್ ಎಸ್ ಐ ಎಲ್ ಆಗಿದೆ. ಮೇಜರ್ ರೆವಿನ್ಯೂ ಅಬಕಾರಿ ಆಗಿದೆ. ಮೂವತ್ತಾರು ಸಾವಿರ ಕೋಟಿ ಇವತ್ತು ಬಲವಂತ ಮಾಡ್ತಿದ್ದಾರೆ ಸರ್ಕಾರಕ್ಕೆ. ಅದರಲ್ಲೂ ಈಗಿನ ಸರ್ಕಾರಕ್ಕೆ ರೆವಿನ್ಯೂ ಕಡಿಮೆ ಆಯಿತು. ಸುಮಾರು ಒಂದು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಡಿಫಿಸಿಟ್ ಇದೆ ಅವರಿಗೆ. ಈಗಿನ ಬಜೆಟ್ ಅವ್ರೇನು ಅಂದಾಜು ಮಾಡಿದ್ರು ಅದಕ್ಕೆ ಕಡಿಮೆ ಇದೆ. ಅದಕ್ಕೆ ರೆವಿನ್ಯೂ ಅಧಿಕಾರಿಗಳ ಮೇಲೆ ಒತ್ತಡ ಹೇರ್ತಿದ್ದಾರೆ, ನೀವು ಇನ್ನೂ ಜಾಸ್ತಿ ಯುವಕರಿಗೆ, ಹಳ್ಳಿ ಜನಕ್ಕೆ ಕೊಡಿಸಿ, ನೀವು ಅದು ಅವ್ರಿಗೆ ನಿಮಗೆ ಆ ರೆವಿನ್ಯೂ ತಂದು ಕೊಡಿ. ಈ ಮಟ್ಟಕ್ಕೆ ಒಂದು ವ್ಯವಸ್ಥೆ ಬದಲಾಗ್ತಾ ಇದೆ. ಇದರ ಕಾರಣಕ್ಕಾಗಿ ಪ್ರತಿದಿನ ಪತ್ರಿಕೆಯಲ್ಲಿ ನಾನು ಈಗಲೂ ಕೂಡ ಬರ್ತಾ ಟಿ ವಿನಲ್ಲಿ ನೋಡ್ಕೊಂಬಂದೆ, ಯಾವುದೋ ಒಂದು ಸಿಂದಗಿ ಅಂತ ಒಂದು ಯಾವುದೋ ಒಂದು ಪದವಿ ಪೂರ್ವ ಕಾಲೇಜಿನಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ರೋಡಲ್ಲಿ ಆ, ಚೂರಿ ಹಾಕಿ ಆ, ಹತ್ಯೆ ಮಾಡುವಂಥ ಈ ಥರದ ಇವೆಲ್ಲ ಕೂಡ ದಿನನಿತ್ಯ ಎಲ್ಲಿ ಹೋಗ್ತಾ ಇದೆ ಈ ಸಮಾಜ? ಏನು ಮಾಡ್ತಾ ಇದೆ? ಸರ್ಕಾರಗಳ ಜವಾಬ್ದಾರಿ ಏನು? ಇವತ್ತು ಅವರ ಆದ್ಯತೆ ಏನು? ಇವತ್ತು ಸರ್ಕಾರ ಸರ್ಕಾರ ಹಲವಾರು ಜನಪ್ರಿಯ ಯೋಜನೆಗಳನ್ನು ಜಾರಿಗೆ ತಂದಿದೆ. ಖಂಡಿತ ಅದು ಯಾವುದು ತಪ್ಪು ಅಂತ ನಾವು ಹೇಳಲ್ಲ. ಅದು ಶಕ್ತಿ ಯೋಜನೆ ಇರ್ಬೋದು ಅಥವಾ ಉಚಿತ ವಿದ್ಯುತ್ ಕೊಡೋದಿರ್ಬೋದು. ಆದರೆ ಆದ್ಯತೆ ಮೇರೆಗೆ ನಮ್ಮ ಸಂವಿಧಾನ ದತ್ತವಾಗಿ ಬಂದಿರತಕ್ಕಂಥ ಶಿಕ್ಷಣದ ಹಕ್ಕು ಅಂತ ಏನಿದೆ, ಆ ಶಿಕ್ಷಣದ ಹಕ್ಕನ್ನು ಸರಿಯಾದ ರೀತಿಯಲ್ಲಿ ಆ ಮಕ್ಕಳಿಗೆ ನಾವು ಕೊಡದೆ.
ಆ ಮಕ್ಕಳನ್ನ ಇವತ್ತು ಒಂದು ರೀತಿ ನಾನು ನೇರವಾಗಿ ಆರೋಪ ಮಾಡ್ತೀನಿ ಸರ್ಕಾರಗಳಿಗೆ, ಈ ಈ ಸರ್ಕಾರಕ್ಕೆ ವಿಶೇಷವಾಗಿ, ನೀವೇ ಕಾರಣ ಆಗಿದ್ದೀರಿ, ನೀವೇ ಖಾಸಗಿಯವ್ರ ಜೊತೆ ಕೈ ಜೋಡಿಸಿದ್ದೀರಿ, ನೀವೇ ಅಲ್ಲಿ ಬರ್ತಕ್ಕಂಥ ಮಕ್ಕಳನ್ನ ಅಲ್ಲಿ ಕುಂದುಕೊರತೆಗಳು ಜಾಸ್ತಿ ಆಗಿ ಖಾಸಗಿಗಳ ಕಡೆ ಹೋಗೋ ಥರ ಮಾಡ್ತಾ ಇದ್ದೀರಿ. ಅನಿವಾರ್ಯ ಆಗಿದೆ. ಆ ಪೋಷಕರು ಕೂಲಿ ಮಾಡ್ತಾರೋ ಇನ್ನೇನು ಮಾಡ್ತಾರೋ ಗೊತ್ತಿಲ್ಲ, ಕನಿಷ್ಠ ಒಂದು ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ ಆ ಕಡೆ ಹೋಗ್ತಿದ್ದಾರೆ. ಆ ಕಾರಣಕ್ಕಾಗಿ ಈ ರೀತಿಯ ಆಲೋಚನೆಗಳು, ನಾವು ಮಾಡೋ ಒಳ್ಳೆ ಕೆಲಸಕ್ಕೆ ನಮ್ಮೂರು ಅದು ಯಾರೋ ಬೇರೆಯವ್ರು ಮಾಡಿರಲಿ, ಅಲ್ಲೆಲ್ಲ ದೆಹಲಿನಲ್ಲಿ ಯಾರು ದೆಹಲಿನಲ್ಲಿ ಯಾರೋ ಕೇಜ್ರಿವಾಲು ಏನೋ ಮಾಡ್ತಿದ್ದಾರೆ ಅಂತ, ಈ ನಾವೇ ಯಾಕೆ ಕೇಜ್ರಿವಾಲ್ಗಳಾಗಬಾರ್ದು, ನಾವೇ ಯಾಕೆ ಮೋದಿಯವ್ರ ಥರ ಜವಾಬ್ದಾರಿ ತಗೊಂಡು ಇಲ್ಲಿ ಕೆಲಸಗಳನ್ನು ಮಾಡಬಾರ್ದು? ಮೋದಿಯವರು ಒಂದು ರೀತಿ ಜವಾಬ್ದಾರಿ ನಿರ್ವಹಿಸ್ತಾರೆ ನಮ್ಮ ನಮ್ಮ ಹಂತದಲ್ಲಿ. ನಾನು ಕೇವಲ ಒಬ್ಬ ಎಮ್ ಎಲ್ ಸಿ ಆಗಿ ನನಗೆ ಬರೋದು ಎರಡು ಕೋಟಿ ರೂಪಾಯಿ ಅನುದಾನ ವರ್ಷಕ್ಕೆ, ಕೇವಲ ಎರಡು ಕೋಟಿ ರೂಪಾಯಿ ಅನುದಾನ. ನಾನು ಆ ಎರಡು ಕೋಟಿ ರೂಪಾಯಿನ ಮೂವತ್ತೆರಡು ತಾಲೂಕು ಮೂವತ್ತಾರು ತಾಲೂಕುಗಳಿಗೆ ಹಂಚಿದ್ರೆ ಒಂದೊಂದು ತಾಲೂಕಿಗೆ ಒಂದು ಲಕ್ಷ ಎರಡು ಲಕ್ಷ ಕೂಡ ಬರೋದಿಲ್ಲ. ಅದು ಜನರ ಹಣ, ತೆರಿಗೆ ಹಣ, ಎಲ್ಲ ಒಂದು ಕಡೆ ಸದ್ವಿನಿಯೋಗ ಆಗಲ್ಲ. ಆ ಕಾರಣಕ್ಕಾಗಿ ನಾನು ಆಲೋಚನೆ ಮಾಡಿದೆ. ಅವರೆಲ್ಲ ನನಗೆ ಅವರೆಲ್ಲ ಕ್ಷಮೆ ಕೋರಿ ಬೇರೆ ತಾಲೂಕಿನೆಲ್ಲರನ್ನೂ ಕೂಡ, ಹಾಗಂತ ಬೇರೆ ತಾಲೂಕಿಗೆ ಮಾಡಿಲ್ಲ ಅಂತಲ್ಲ, ಆ ತಾಲೂಕುಗಳಿಗೂ ನಾನು ಅನುದಾನ ಕೊಟ್ಟಿದ್ದೀನಿ. ಆದರೆ ಹೆಚ್ಚಿನ ಮೊತ್ತವನ್ನು ಶಿರಾ ತಾಲೂಕಿಗೆ ವಿನಿಯೋಗ ಮಾಡಿ ಈ ಈ ಕೆಲಸಗಳನ್ನು ಮಾಡುವಂಥದ್ದು ಆಗ್ತಾ ಇದೆ. ನನಗೆ ಹೆಮ್ಮೆ ಇದೆ. ಎಲ್ಲೋ ಒಂದು ಕಡೆ ಶಿರಾ ಊರಲ್ಲಿ ಓಡಾಡಬೇಕಾದ್ರೆ ನನಗೇನೋ ಒಂದು ರೀತಿ ಒಂದು ಹೆಮ್ಮೆ. ಒಂದು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸ್ಟೇಡಿಯಮಲ್ಲಿ ಕೂತಾಗ ಈ ಕಡೆ ತಿರುಗಿ ನೋಡಿದ್ರೆ, ಎಡಗಡೆ ತಿರುಗಿ ನೋಡಿದ್ರೆ ನಾನು ಕಟ್ಸಿರ್ತಕ್ಕಂಥ ಕಟ್ಟಡ ಕಣ್ಣಿಗೆ ಕಾಣುತ್ತೆ, ಭಾಳ ಹೆಮ್ಮೆ ಅನಿಸುತ್ತೆ. ಹಾಗಾಗಿ ಈ ರೀತಿಯ ಕೆಲಸಗಳು ನಮಗೆ ಹೆಮ್ಮೆ ತಂದುಕೊಡುತ್ತೆ, ಖುಷಿ ತಂದುಕೊಡುತ್ತೆ, ಎಲ್ಲ ಒಂದು ಕಡೆ ಒಂದು ನಿಜ ಅರ್ಥದಲ್ಲಿ ಸಮಾಜ ಸೇವೆ ಮಾಡ್ದಂಗಾಗತ್ತೆ ಅನ್ನೋ ಕಾರಣಕ್ಕಾಗಿ ಇಷ್ಟೆಲ್ಲ ಆಲೋಚನೆಗಳಿಟ್ಕೊಂಡು ನಾನು ಈ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಇದರ ಸದ್ವಿನಿಯೋಗ ಆಗಬೇಕು. ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಮಕ್ಕಳ ಕೊರತೆ ಇದೆ. ಸುಮಾರು ಎರಡು ಸಾವಿರ ಜನ ಮಕ್ಕಳು ಕಲಿಯುವಂಥ ಶಾಲೆ ಕಟ್ಟಿಸಿದ್ದೀನಿ I B ಸರ್ಕಲ್ನಲ್ಲಿ. ಆ ಆ ಎರಡು ಸಾವಿರ ಜ ಜನ ಮಕ್ಕಳನ್ನು ಕೂಡ ತುಂಬುವಂಥ ಕೆಲಸವನ್ನು ನಾನೇ ಮುಂದೆ ನಿಂತು ಮಾಡ್ತೇನೆ. ನಾನೇ ಮನೆ ಮನೆಗೆ ಹೋಗ್ತೇನೆ. ಮಕ್ಕಳನ್ನ ಯಾರ್ಯಾರು ಸ್ಟೇಟ್ ಬೋರ್ಡ್ಗೆ ಕಳಿಸ್ತಾ ಇದ್ದೀರಿ ಆ ಮಕ್ಕಳನ್ನ ಇಲ್ಲಿ ಕಳಿಸಿ ನಾನು ಜವಾಬ್ದಾರಿ ತಗೋತೇನೆ. ಆ ಶಿಕ್ಷಕರ ಜೊತೆ ನಿಂತು ಇನ್ನೇನು ಕೊರತೆಗಳಿದೆ ಅವೆಲ್ಲ ನಿಭಾಯಿಸಿ ಒಂದು ಗುಣಮಟ್ಟದ ಶಿಕ್ಷಣ ಕೊಡುವಂಥ ಕೆಲಸವನ್ನು ಶಿರಾ ನಗರದಿಂದನೇ ಪ್ರಾರಂಭ ಮಾಡ್ತೇನೆ. ಸೊ ಇಷ್ಟನ್ನು ಹೇಳ್ತಾ ಮತ್ತೊಮ್ಮೆ ಇವತ್ತಿನ ಮಾಧ್ಯಮಗೋಷ್ಠಿಗೆ ತಾವೆಲ್ಲ ಬಂದಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳನ್ನು ಮತ್ತು ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಿಗೂ ಮುಖಂಡರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.